ಎಸ್, ನಮ್ಮ ಜೊತೆಗೆ ಮತ್ತೊಬ್ಬರು ಸಾರ್ವಜನಿಕರು ಕನೆಕ್ಟ್ ಆಗಿದ್ದಾರೆ. ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಮ್ದು ಭರತ್ ಅಂತ. ನಾವು already out of out of control ಇದ್ದೇವೆ.
ಓಕೆ.
ಬಟ್ ನಾವು ಇದರ ಬಗ್ಗೆ ನಾವು ಕೂಡ ನಿಮ್ಮ ಹಾಗೆ ಇನ್ಫಾರ್ಮೇಶನ್ ಕೆಲವೊಂದು ಗ್ರೂಪಿನಲ್ಲಿ ನಾವು ಶೇರ್ ಮಾಡಿದ್ವಿ.
ಹಾ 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 ಹಾ
ಆರ್ ಪಿ ಸಿಯ ಬಗ್ಗೆ.
ಹಾ
ಆರ್ ಪಿ ಸಿಯ ಬಗ್ಗೆ ಗ್ರೂಪ್ ಅಲ್ಲಿ ಶೇರ್ ಮಾಡಿದಾಗ ನಾವು ಒಂದು ಸಮಾಜದ ಗ್ರೂಪ್ ಅಲ್ಲಿ ಒಂದು ಒಂದು ಪಂಗಡದ ಗ್ರೂಪ್ ಅಲ್ಲಿ ಮೆಸೇಜ್ ಅನ್ನು ಹಾಕಿದ್ವಿ. ಅವಾಗ ಅದರ ಬಗ್ಗೆ ನಮ್ಗೊಂದು ಮೆಸೇಜ್ ಬಂತು ಆ ಪಂಗಡದ ಒಂದು ಸದಸ್ಯನಿಂದ.
ಹ್ಮ್
ಸದಸ್ಯನಿಂದ ಮೆಸೇಜ್ ಬಂದ್ ಮೆಸೇಜ್ ಬಂದಾಗ ಅವನಿಗೆ ಅವನೇನು ನಿನ್ಗೇನು ಹುಚ್ಚ, ನಿಂಗೆ ಯಾಕೆ ಮೆಸೇಜ್ ಹಾಕ್ತೀಯ ಹೀಗೆ, ಡಿಲೀಟ್ ಮಾಡು ಫೋಟೋಸ್ ಹಾಗೆ ಹೀಗೆ ಅಂತ ಹೇಳ್ದ.
ಹ್ಮ್ ಹ್ಮ್ ಹ್ಮ್
ಕನಿಷ್ಠ ಆಮೇಲೆ ಆಮೇಲೆ ನಾನು ಬೇರೆ ಅಂದ್ರೆ ಸ್ವಲ್ಪ ನಮ್ಗೆ ಅವನು ಕ್ಲೋಸ್ ಆಗಿದ್ದ ಅಂತ ಹೇಳಿದ್ರೆ ದೂರದಲ್ಲಿ ಪರಿಚಯ ಆ ತರ ಎಲ್ಲ, ದೂರ ಅಂತ ಹೇಳಿದ್ರೆ ಹತ್ರದವನು ಅಷ್ಟೇ ಸ್ವಲ್ಪ ಪರಿಚಯದಲ್ಲಿದ್ದ.
ಹ್ಮ್ ಹ್ಮ್
ಅವನಲ್ಲಿ ಕೇಳಿದಾಗ ನಿಂಗೆ ಯು ಕೆ ನಂಬರ್ ಎಲ್ಲಿ ಕೇಳಿದೆ ನಾನು ಡೈರೆಕ್ಟ್ ಆಗಿ.
ಹ್ಮ್
ಅದಕ್ಕೆ ನಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಆನಂತರ ಇವರು ಹೇಳ್ತಾರಲ್ಲ ಕೆನಡಿ ಕೆನಡಿ ಅಂತ, ಕೆನಡಿಯನ್ ಹೊರಗಿನವರು ಎಲ್ಲೂ ಅದು ಇವಾಗ ಆಪರೇಟ್ ಮಾಡ್ತಿರೋದಲ್ಲ, ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನವರೇ ಆಪರೇಟ್ ಮಾಡ್ತಿರುವಂತದ್ದು. ನಾನು ಎಕ್ಸಾಕ್ಟ್ ಆಗಿ ಹೇಳ್ತೇನೆ, ಇಬ್ರು ಹೆಸರು ನಾನು ಹೇಳ್ತೇನೆ, ಶಿವಪ್ರಸಾದ್ ಆನೆ ಪ್ರವೀಣ ಅಂತ. ಅವನು ಬೆಂಗಳೂರಲ್ಲಿದ್ದಾನೆ ಇವಾಗ.
ಹ್ಮ್
ಅವನು ನಮ್ಗೆ ಮೆಸೇಜ್ ಮಾಡಿ ಹೇಳ್ತಾನೆ, ನಿಂಗೆ ಯಾಕೆ, ನಿಂಗೆ ಅದ್ರ ಬಗ್ಗೆ ಎಲ್ಲ ಏನ್ ಗೊತ್ತು ಹಾಗೀಗೆ ಅಂತ ತುಂಬಾ ಇದ್ ಮಾಡ್ದ. ನೀ ನಮ್ಮ ಲೊಕೇಶನ್ ಗೆ ಬಾ, ನೀನು ಹೊರಗಡೆ ಹೋಗೋದಾಗೆ ಮಾಡ್ತೀವಿ, ನಿಂಗೆ ಅಧಿಕ ಪ್ರಸಂಗ ಯಾಕೆ ಹಾಗೆ ಹೀಗೆ ಮೆಸೇಜ್ ಯಾಕೆ ಹಾಕ್ತಿ ಅದ್ರ ಬಗ್ಗೆ, ಅದ್ರ ಬಗ್ಗೆ ನಿಂಗೆ ಏನ್ ಗೊತ್ತು ಹಾಗೆ ಹೀಗೆ ಅಂತ. ಆನಂತರ ನಾವು ಕೇಳಿದಾಗ ನಾವು ಡೈರೆಕ್ಟ್ ಆಗಿ ಅವನ ಹತ್ರ ಕೇಳಿದೆ, ನಿಂಗೆ ಯು ಕೆ ನಂಬರ್ ಎಲ್ಲಿ ಅಂತ, ಯಾಕೆ ಯಾರು ಕೊಟ್ಟದ್ದು, ಹೇಗೆ ನೀವು? ಅವ್ರು ನಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆಲ್ಲ. ಈ ಕೆನಡಿ ಅಂತ ಮೆಸೇಜ್ ಮಾಡುವವರು ಸೇಮ್ ಬಿಟ್ಟು ಅವನು ಕೂಡ ನಂಗೆ ಮೆಸೇಜ್ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ನಾನು ಕೆಲವೊಂದು ಇನ್ಫಾರ್ಮೇಶನ್ ಏನಾದ್ರು ಹೇಳಿದ್ರೆ ಹಾಗೆ ಅವನು ಯಾವ ಕೆನಡಿ ಅಂತ ಯಾವ ಹೇಗೆ ಮೆಸೇಜ್ ಮಾಡ್ತಾರೆ ಹುಡುಗಿ ಹೆಸರಲ್ಲಿ, ಅವರು ಹುಡುಗ ಅದೇ ತರ ಮೆಸೇಜ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ ಸ್ಟಾರ್ಟ್ ಮಾಡ್ದ.
ಹ್ಮ್ ಹ್ಮ್
ಅದು ನನ್ ಕೇಳಿದ್ರು, ಆಕೆ ನೀ ಇಲ್ಲಿ ಆ ಲೊಕೇಶನ್ ಗೆ ಬಾ, ನಾನು ಹೊರಗಡೆ ಹೋಗೋದಾಗೆ ಮಾಡ್ದೆ ಹಾಗೆ ಹೀಗೆ ಬೆದರಿಕೆ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಆನಂತರ ಮರು ದಿವಸ ನಾನು ಇವ್ರದ್ದೆಲ್ಲ ಡೀಟೇಲ್ಸ್ ನಾನು ಅವರ ಗ್ರೂಪಿಗೆ ಸೇರಿದ್ದೆ ಅಂತ ಹೇಳಿದ್ರೆ ಹೇಗೆ ಅವ್ರದ್ದು ವರ್ಕ್ ಆಗ್ತದೆ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಲಿಕ್ಕೆ ಆ ಸ್ಕ್ಯಾಮಿನ ಬಗ್ಗೆ ಎಲ್ಲ ಕೇಳಿದಾಗ ಇವನು ಹೇಳ್ತಾನೆ ಇಲ್ಲ ಅದು ಹಾಗೆ ಹೀಗೆ ಅಂತ.
ಹ್ಮ್ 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 ಹ್ಮ್
ಬಟ್ ಆವಾಗ ನಮ್ಗೆ ಕನ್ಫರ್ಮೇಶನ್ ಆಯ್ತು, ಇದು ನಮ್ಮ ಹೊರಗಿನವರು ಎಲ್ಲ ಮಾಡುವಂತದ್ದು, ನಮ್ಮ ಒಳಗಿನವರೇ ಒಳಗಿನವರೇ ಇದನ್ನು ಕೂತುಕೊಂಡು ಈ ತರ ಈ ತರ ಇಲ್ಲ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದೊಂದು ಕನ್ಫರ್ಮ್ ಆಯ್ತು. ಅಂತ ಹೇಳಿದ್ರೆ ನಾನು ಕೇಳುದು, ತುಳುವಿನಲ್ಲಿ ಯಾವ ಗ್ರೂಪಿನಲ್ಲಿ ಮೆಸೇಜ್ ಮಾಡಿದ್ರೆ ಅವ್ರು ಯಾರಾದ್ರೂ ಹೇಳ್ಬೋದು ಅಂತ ಆಯ್ತು, ತುಳುವಿನಲ್ಲಿ ಮೆಸೇಜ್ ಮಾಡಿದ್ರೆ.
ಹ್ಮ್
ನಾವು ಬಟ್ ಇಂಡಿವಿಜುವಲ್ ಆಗಿ ಮೆಸೇಜ್ ಮಾಡಿದ ಯು ಕೆ ಅವರಿಗೆ ತುಳುವಿನಲ್ಲಿ ಮಾತಾಡಿದ್ದು ಹೇಗೆ ಅರ್ಥ ಆಗ್ತದೆ?
ಹೌದು ಹೌದು, ಕರೆಕ್ಟ್.
ಆ ತುಳುವಿನಲ್ಲಿ ಮಾತಾಡಿದ್ದು ಹೇಗೆ ಅರ್ಥ ಆಗ್ತದೆ ಅವರಿಗೆ?
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು, ಆ, ನಮ್ಮ ಬೆಳ್ತಂಗಡಿ ತಾಲೂಕಿನ ಲೀಡರ್ಸ್ ಆಗಿರುವಂತ ಒಬ್ಳು ಹುಡುಗಿ ಪ್ರತಿಜ್ಞಾ ಸವನಾಲು, ಉರ್ಲಾಲ್ನವಳು.
ಹ್ಮ್ ಹ್ಮ್ ಹ್ಮ್
ಅವಳು ಇತ್ತೀಚೆಗೆ ಡಿಸೆಂಬರ್ ಅಕ್ಟೋಬರ್ ನವೆಂಬರ್ ಅಲ್ಲಿ ಅವಳು ಹೇಳಿರ್ತಾರೆ ಕೆಲವು ಜನರ ಹತ್ರ, ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ನವೆಂಬರ್ಗೆ ನಂಗೆ ಯಾವ ಕೆನಡಿ ಅಂತ ಹೇಳುವವರು ಕಾಲ್ ಮಾಡಿದ್ದಾರೆ, ನವೆಂಬರ್ ಡಿಸೆಂಬರ್ಗೆ ಲಾಸ್ಟ್ ಫಂಡಿಂಗ್ ಮಾಡಬೇಡಿ ಅಂತ ಕೆಲವರಲ್ಲಿ ಹೇಳಿರ್ತಾರೆ ಅವಳ ಏರಿಯಾದಲ್ಲೆಲ್ಲ.
ಹ್ಮ್ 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 ಹ್ಮ್
ಬಟ್ ನಾವು ಈಗ ಅವರ ಮೇಲೆ ಡೈರೆಕ್ಟ್ ಆಗಿ ಆಕ್ಷನ್ ತಗೊಳ್ಳಿಕ್ಕೆ ಆಗುದಿಲ್ವಾ ಸರ್?
ಅದು ಅದು ಈಗ ಪೋ- ಅದೇ ಹೌದು, ಖಂಡಿತ.
ಅಷ್ಟು ಇನ್ಫಾರ್ಮೇಶನ್
ಅದು ಏನು ಗೊತ್ತಾ, ಈಗ ಯಾರೆಲ್ಲ ಮೋಸ ಹೋಗಿದ್ದಾರೆ ಹೌದು.
ಪುನಃ ನಾವು ನಾವು ಅದ ಏನಂತ ಹೇಳಿದ್ರೆ, ನಾವು ಇರೋ ನಮ್ಗೆ ಇವಾಗ ಒಬ್ರನ್ನು ಹುಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಈಗ ಮೈನನ್ನು ಹುಡುಕಿ, ಈಗ ನೋಡಿ, ನಾನು ನಾನು ಜಸ್ಟ್ ಹೇಳುದು, ನಾನೀಗ ಒಂದು ಎಕ್ಸಾಂಪಲ್ ಹೇಳುವಂತ, ನಾನು ಒಬ್ರು ನನ್ನ ಮೇಲ್ಗಡೆ ಒಬ್ರ ಹತ್ರ ಸೇರಿದ್ದೇನೆ, ಅವ್ನು ಚಿಕ್ಕವನು, ಅವನಿಗೆ ಏನು ವಿಷಯ ಗೊತ್ತಿಲ್ಲ, ಅವನು ಇನ್ನೊಬ್ಬನ ಹತ್ರ ಸೇರಿದ್ದಾನೆ.
ಹೌದು ಹೌದು.
ಬಟ್ ಆದ್ರೆ ಈ ಲೀಡರ್ಸ್ ಗಳಿದಾರಲ್ಲ, ಅವ್ರಿಗೆ ಆಲ್ರೆಡಿ ಗೊತ್ತಿತ್ತು, ಪ್ರತಿಯೊಂದು ಗೊತ್ತಿತ್ತು.
ಹ್ಮ್ ಹೌದು ಹೌದು ಹೌದು
ಈಗ ಚಿಕ್ಕ ಚಿಕ್ಕವರು ಇವಾಗ ನಿನ್ನೆ ಮೊನ್ನೆ ಈಗ ಡಿಸೆಂಬರ್ ನವೆಂಬರ್ ಡಿಸೆಂಬರ್ ನಲ್ಲಿ ಸೇರಿದವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಹೌದು ಹೌದು.
ಈಗ ಅದಕ್ಕಿಂತ ಕಳೆದ ಕಳೆದ ವರ್ಷ ನವೆಂಬರ್ ನಲ್ಲಿ ಪ್ರತಿಜ್ಞಾ ಮತ್ತೆ ಅದು ಶಿವಪ್ರಸಾದ್ ಅವರೆಲ್ಲ ನವೆಂಬರ್ ಕಳೆದ ವರ್ಷನೇ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ನಾನು ಇಂಡಿಯಾಗೆ ಬಂದಾಗ ಈ ಇನ್ಫಾರ್ಮೇಶನ್ ಸ್ವಲ್ಪ ಆಚೀಚೆ ಒದ್ದಾಡ್ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಆಚೀಚೆ ಹೇಗೆ ನೋಡಿದ್ರೆ ಹಣ ಬರ್ತದೆ ಅಂತ ನಾನು ಕೇಳಿದೆ, ಈ ಕಷ್ಟಪಟ್ಟು ದುಡ್ದದೇ ಹಣ ಕೊಡಲ್ಲ, ಇನ್ನು ಈ ಹಣ ಕೊಡ್ತಾರ ನಿಮ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹಾಗೆ.
ಹೌದು ಹೌದು ಹೌದು. ಅಲ್ಲ, ಈಗ ಆಗುತ್ತೆ ಸರ್, ಅದಕ್ಕೆ ಸಾಧ್ಯತೆ ಇದೆ.
ಅದಕ್ಕೋಸ್ಕರ ಅದಕ್ಕೋಸ್ಕರ
ಅದು ಹೇಗೆ ಅಂತ ಹೇಳಿದ್ರೆ, ಈಗ ಯಾರು ಮೋಸ ಹೋಗಿದ್ದಾರೆ ನೋಡಿ, ಅವರು ಈ ಥರ ಈ ಥರ ಅಂತ ತಾವು ಎಲ್ಲ ಎಷ್ಟೆಲ್ಲ ದುಡ್ಡು ಕಟ್ಟಿದ್ದಾರೆ ಏನು ಅಂತ ಹೇಳ್ಕೊಂಡು ಪೊಲೀಸರಿಗೆ ಒಂದು ಒಂದು ದೂರನ್ನು ಕೊಡ್ಬೋದು.
ಹ್ಮ್ ಹ್ಮ್
ಈ ರೀತಿ ಇಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಕಚೇರಿ ಇತ್ತು, ಆ ಕಚೇರಿಯಲ್ಲಿ ಇವ್ರು ನಿರ್ವಹಿಸ್ತಾ ಇದ್ರು.
ಬಟ್ ನಾವು ಹೌದು ನಾವು ನಾವು ಹಾ ಅಲ್ಲ, ನಾವು ಇಲ್ಲಿಂದ ಇಲ್ಲಿಂದ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಹ್ಮ್ ಹೇಳಿ.
ನಾವು ಈಗ ಔಟ್ ಆಫ್ ಕಂಟ್ರಿಯಲ್ಲಿ ಇದ್ದಾಗ ಕಂಪ್ಲೇಂಟ್ ಮಾಡ್ಲಿಕ್ಕೆ ನಮ್ಗೆ ಆಪ್ಷನ್ ಇಲ್ಲ, ಇಲ್ಲ ಆಗುದಿಲ್ಲ.
ಇಲ್ಲ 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 ಇಲ್ಲ. ಹೌದು ಹೌದು ಹೌದು.
ಬಟ್ ನಾವು ಕೇಳುವಂತದ್ದು ಅಷ್ಟೇ, ನಾವು ಆಲ್ರೆಡಿ ನಾವು ಕೂಡ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದೇವೆ, ಇದಕ್ಕೋಸ್ಕರ ನೀವು ಮೋಸ ಹೋದವರ ಅಂತ ಗ್ರೂಪ್ ಹೆಸರು ಅದೇ ತರ ಮರೆತು ನಾವು ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೇನೆ ನಾವು ತುಂಬಾ ಜನ.
ಹ್ಮ್
ಆದ್ರೆ ಜನರು ಕೂಡ ಅದು ಅವರು ಕಾಮಿಡಿಯಾಗಿ ತಗೊಳ್ತಾ ಇದ್ದಾರೆ ಅದನ್ನು.
ಹ್ಮ್ ಹೌದು ಹೌದು ಹೌದು, ಕರೆಕ್ಟ್. ಹೌದು. ಈಗ ಜನರು ಜ ನೋಡಿ, ಜನರು ಇವಾಗ ಎಚ್ಚೆತ್ಕೊಳ್ಬೇಕು.
ಯಾಕಂತ ನಾವು ಎಷ್ಟೇ
ಯಾಕೆ ಅಂತ ಹೇಳಿದ್ರೆ, ಜನರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ ಅವರನ್ನು ಇವರನ್ನ ದೂರಕ್ಕಾಗಲ್ಲ, ಅದು ದುಡ್ಡು ನಾವೇ ನಮ್ಮ ಸ್ವಯಂ ಆಗಿ ನಾವು ಕಳ್ಕೊಂಡಿರೋದು ಅಂತ ಹೇಳ್ತಾ ಇದ್ದಾರೆ. ಹಂಗೆ ಹೇಳ್ಬಾರ್ದು ಜನರು, ಅಲ್ವಾ? ಜನರು ಇದಕ್ಕೆ ಸರಿಯಾಗಿ ಯಾರಿದ್ದಾರೆ ಅವರ ಹಿಂದೆ ದೂರು ಕೊಡುವಂತ ಕೆಲಸ ಮಾಡ್ಬೇಕು.
ಸರ್ ನೋಡಿ ಸ್ವಯಂ
ಯಾಕೆಂತ ಹೇಳಿದ್ರೆ ಅವರನ್ನು ಆಕರ್ಷಣೆ ಮಾಡಿ ಪ್ರಲೋಭನೆ ಮಾಡಿ ಮಾಡಿಸಿರೋರು ಇವರಲ್ವಾ?
ಹೌದು ಹ್ಮ್ ಹೌದು, ನಾನು ಕೇಳಿದೆ ಅವಳಿಗೆ, ನಾನು ಮೆಸೇಜ್ ಮಾಡಿದೆ, ಒಬ್ಬಳಿಗೆ ಮೆಸೇಜ್ ಮಾಡಿ ಕೇಳಿದೆ ನಾನು, ನೀವು ಈ ತರ ಈ ತರ ಮಾಡೋದು ತಪ್ಪಲ್ವಾ ಕೇಳಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಅವಳು ಹೇಳಿದ್ಲು, ನಾನು ನಿಮ್ಮ ನಿಮ್ಮನವರನ್ನೆಲ್ಲ ಸೇರಿ ಕೇಳಿದೆ ನಾನು ಅಂತ ಹೇಳಿದೆ. ಅದಕ್ಕೆ ನಾನು ಜಸ್ಟ್ ಎಕ್ಸಾಂಪಲ್ ಹೇಳು ಅವರನ್ನು ಕೇಳುದು, ಅವರು ಸೇರಿಸದೆ ಒಂದು ಸಾವಿರ ಜನ ಹೇಗೆ ಆದ್ರು ಇವರ ಜನ ಅಕೌಂಟ್ ಅಲ್ಲಿ?
ಹ್ಮ್ ಹೌದು,
ಇವಾಗ ನನ್ನ ಅಂಡರಲ್ಲಿ ನನಗೆ ನಾನು ಸೇರಿಸಲಿಕ್ಕೆ ಹೇಳದೆ ಹೇಗೆ ಅದು ಆಯ್ತು ಜನ?
ಕರೆಕ್ಟ್. ಹೌದು ಹೌದು.
ನಾವು ಹಾಗಾದ್ರೆ ನಾವು ಬೇರೆಯವರನ್ನು ದೂರದ ಬೇಡ, ನಾವು ಬೇರೆ ನಾವು ಎಕ್ಸಾಕ್ಟ್ ಆಗಿ ಆ ಪ್ರತಿಜ್ಞಾ ಸಿರ್ಲಾಲು, ಆಮೇಲೆ ಪ್ರವೀಣ ಅವು ಬೆಂಗಳೂರಲ್ಲಿರೋ ಯಾರ ಈ ಯು ಕೆ ನಂಬರ್ ಅನ್ನು ಹ್ಯಾಂಡಲ್ ಮಾಡುವಂತವ್ರು ಇವರೇ. ತುಳು ಮಾತಾಡಿದಾಗ ಅರ್ಥ ಆಗ್ತದೆ ಅಂತ ಹೇಳಿದಾಗ ನಾವೇ ಜನರು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಇದಕ್ಕೆ ಹೊರಗಿನವರಲ್ಲ, ನಮ್ಮವರೇ.
ಹ್ಮ್ ಹ್ಮ್ ಹ್ಮ್
ಹೊರಗಿನವರು ಇಲ್ಲ ಅಂತ ಹೇಳುದಿಲ್ಲ, ಇದ್ದಾರೆ.
ಆದ್ರೆ ಅವ್ರ ಜೊತೆ ಸೇರಿಸ್ಕೊಂಡು ನಮ್ಮವರನ್ನು ಈ ತರ ಜನರನ್ನು ಮೋಸ ಹೋಗಿಸುವಾಗೆ ಮಾಡುವಂತದ್ದು ನಮ್ಮವರು.
ಹೌದು ಹೌದು, ಕರೆಕ್ಟ್. ಹೌದು ಹೌದು.
ಇದ್ರ ಬಗ್ಗೆ
ಸರ್, ಈಗ ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತಾ ಇರೋದು, ನೀವು ನೀವು ಆಗ್ಲೇ ಹೇಳಿದ್ರಿ ಇಲ್ಲೇ ಅವರೇ ಆ ಒಂದು ಕೆನಡಿ ಅಂತ ಅಕೌಂಟ್ ಅನ್ನ ಯಾರು ಇಬ್ಬರ ಹೆಸರನ್ನ ಕೂಡ ಹೇಳಿದ್ರಿ ನೀವು. ಅದ್ ನೀವೇನೋ ಸ್ಟಡಿ ಮಾಡಿದ್ರ ಸರ್ ಅದರ ಬಗ್ಗೆ?
ಹೌದು, ನಾವು ಮಾಡಿ ಅದು ನೋಡಿ, ನಾವು ಒಂದು ಜಸ್ಟ್ ಅದೇ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿದ್ವಿ ಬೇಕಂತ ಅಂತ ಹೇಳಿದ್ರೆ, ಒಂದು ಸಮಾಜದ ಗ್ರೂಪ್ ಅದು, ನಾವು ಯಾವ ಸಮಾಜದವರನ್ನು ದೂಷಿಸ್ಲಿಕ್ಕೆ ಆಗುದಿಲ್ಲ. ಆ ಗ್ರೂಪ್ ಅಲ್ಲಿ ಮಾಡಿದ್ದೇವೆ ಮೆಸೇಜ್. ಯಾಕಂತ ಹೇಳಿದ್ರೆ ನಮ್ಗೆ ಡೌಟ್ ಇತ್ತು ಡೌಟ್ ಇತ್ತು ಆ ಕಾರಣಕ್ಕೆ ನಮ್ಗೆ ಡೈರೆಕ್ಟ್ ಆಗಿ ಅವರಿಗೆ ಮೆಸೇಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆ ನಿಮ್ಗೆ ನೋಡಿ, ನಿಮ್ಮ ಮೇಲೆ ಡೌಟ್ ಇದ್ದಾಗ ನೀವು ಯಾವ ಸಂಘದಲ್ಲಿ ಇದ್ದೀರಾ ಅಲ್ಲಿ ನಾವು ಒಂದು ಎಂತ ಟೂ ಬಿಡ್ತೇವೆ ಅಂತ ಹೇಳಿದ್ರೆ ಹೌದಾ ಅಲ್ವಾ ಅಂತ ಕನ್ಫರ್ಮೇಶನ್ ಮಾಡ್ಲಿಕ್ಕೆ.
ಹೌದು ಹೌದು.
ಆಗ ಮೆಸೇಜ್ ಹಾಕಿದಾಗ ನಮ್ಗೆ ಇಬ್ಬರಿಂದ ಮೆಸೇಜ್ ಬಂತು, ಬೇರೆ ಯಾರು ಅಷ್ಟು ಗ್ರೂಪ್ ಅಲ್ಲಿ ಒಂದು ಸಾಧಾರಣ ಒಂದು ಆ ಇನ್ನೂರು ಮುನ್ನೂರು ಜನ ಇದ್ದ ಗ್ರೂಪ್ ಅಲ್ಲಿ ಯಾರು ರಿಪ್ಲೈ ಕೊಡ್ಲಿಲ್ಲ ನಮ್ಗೆ ಅದರ ಬಗ್ಗೆ. ಅಂತ ಹೇಳಿದ್ರೆ ಅವರಿಗೆ ಬೇಡದ ವಿಷಯ ಅದು, ಬೇಡದ ವಿಷಯ ಅಂತೆಲ್ಲ ಹೇಳಿದ್ರೆ ಅವರು ಅದನ್ನ ಅಷ್ಟು ಇದು ಮಾಡ್ತಿಲ್ಲ. ಯಾಕಂತ ಹೇಳಿದ್ರೆ ಅದು ನಿಜ ಅಂತಾನೋ ನೆಗೆಟಿವ್ ಅಂತಾನೋ ಅದು ಅಷ್ಟು ಇದು ಮಾಡ್ಲಿಲ್ಲ. ಆದ್ರೆ ಇಬ್ರು, ನಾನು ಒಬ್ಬ ಅದರಲ್ಲಿ ಒಬ್ಬ ಡೈರೆಕ್ಟ್ ನಂಗೆ ಮೆಸೇಜ್ ಮಾಡ್ದ, ನಾನು ಆ ಗ್ರೂಪ್ ನ ಲೀಡರ್, ನಿಂಗೆ ಏನು ಗೊತ್ತು, ಆ ಅದು ನನ್ಗೆ ನಾನು ನಮ್ಮ ಗ್ರೂಪ್ ಅಲ್ಲಿ ಆತರ ಏನು ಪ್ರಾಬ್ಲಮ್ ಇಲ್ಲ, ನೀನು ಹಾಗೆ ಮೆಸೇಜ್ ಮಾಡಬೇಡ R P C ಬಗ್ಗೆ. ಇನ್ನೊಂದು ಅದೇ ತರ ನಾನು ಇನ್ನೊಂದು ಇನ್ವೆಸ್ಟಿಗೇಷನ್ ಮಾಡಿದ್ದೇವೆ ನಾವು. ನಾವು ಈಗ ಇವರು ಪೇಮೆಂಟ್ ಮಾಡ್ತಾರಲ್ಲ, ಒಂದು ಪೇಮೆಂಟ್ ಮಾಡ್ತಾರಲ್ಲ, ಅದು ಒಂದು ಸ್ಟೇಟ್ ನ ಕಾಶ್ಮೀರ ಸ್ಟೇಟ್ಗೆ ಹೋಗಿದೆ ಪೇಮೆಂಟ್ ಒಂದು ಸ್ಟೇಟ್. ನಾವು ಅದನ್ನು ಪೊಲೀಸ್ ಮುಖಾಂತರ ಇನ್ವೆಸ್ಟಿಗೇಷನ್ ಮಾಡಿದಾಗ ಆ ಪೊಲೀಸಿನಿಂದ ಅವನನ್ನು ಮೆಸೇಜ್ ಮಾಡಿದ್ರು ಪೊಲೀಸ್ನವರು. ಪೊಲೀಸ್ನವರು ಮೆಸೇಜ್ ಮಾಡಿದಾಗ ಅವನು ಏನಂತ ಹೇಳಿದ್ರೆ ಅಂತ ಹೇಳಿದ್ರೆ, ಆ ಕಾಶ್ಮೀರ ಕಾಶ್ಮೀರದಲ್ಲಿ ಇದೆ ಆ ನಂಬರ್, ಆ ನಂಬರ್ ಪೇಮೆಂಟ್ ಮಾಡಿದ ನಂಬರ್. ಅಲ್ಲಿ ಕೂಡ RPC ಅಂತಾನೆ ಹೆಸರು ಇದೆ, ಬಟ್ ಅಲ್ಲಿ ಅದರ ಹೆಸರು ಬೇರೆ ಇದೆ. RPC ಅಂತ ಇದೆ, short form R P C ಅಂತ ಇದೆ, ಆದ್ರೆ ಅಲ್ಲಿ ಹೆಸರು ಬೇರೆ ಇದೆ. ರಿಮೋಟ್ ಪ್ರೊಸೀಜರ್ ಕಾಲ್ ಅಂತ ಅಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ ಕಾಶ್ಮೀರದಲ್ಲಿ. ಅದು ಕೂಡ three months two month three months back ಅಲ್ಲಿ ಕ್ಲೋಸ್ ಆಗಿದೆ RPC.
ಹೌದು, ಓ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಹೆಸರಲ್ಲಿ ಮಾಡ್ತಾ ಇರೋದು ಇವ್ರು ಮೋಸ.
ಹಾ ಹೆಸರು ಹಾ ಬೇರೆ ಬೇರೆ ಹೆಸರಿನಲ್ಲಿ ನಡೀತಾ ಇರುವಂತದ್ದು ಇದು. ಅಂತ ಹೇಳಿದ್ರೆ ರೈಸ್ ಪುಲ್ಲಿಂಗ್ ನೀವು ಒಂದು ಕಡೆಯಿಂದ ಅಮೌಂಟ್ ತಗೊಳ್ತಾರೆ, ಇವ್ರೇನ್ ಮಾಡ್ತಾರೆ ಗೊತ್ತಾ, ನೀವು ಜಾಯಿನ್ ನೀವು ಜಾಯಿನ್ ಮಾಡಿಸಿ ಅಂತ ಹೇಳಿ ಇಲ್ಲಿ ಎರಡು ಸಾವಿರದ ನೂರಕ್ಕೆ ಜಾಯಿನ್ ಮಾಡಿಸ್ತಾರೆ. ಆ ಎರಡು ಸಾವಿರದ ನೂರು ಇವರು ಏನು ತಲೆ ಓಡಿಸಿದ್ದಾರೆ ಅಂತ ಹೇಳಿದ್ರೆ, ಈಗ ಏ ಇದು ಜಾಯಿನ್ ಮಾಡಿಸಿದವರಿಗೆ ಹಾಕಿದ್ರೆ ನಾವು ಅವ್ರ ಹತ್ರ ಡೀಟೇಲ್ಸ್ ಕಳಿಸುತ್ತೇವೆ, ಕಂಪ್ಲೇಂಟ್ ಮಾಡ್ತೇವೆ, ಎಲ್ಲ ಡೀಟೇಲ್ಸ್ ಗೊತ್ತಾಗಿ ಅವರಿಗೆ. ಅವ್ರು ಏನ್ ಮಾಡಿದ್ದಾರೆ, ಆ ಸ್ಟೇಟ್ ಅನ್ನೇ ಚೇಂಜ್ ಮಾಡಿದ್ದಾರೆ. ಇವರು ಪೇಮೆಂಟ್ ಮಾಡುವುದನ್ನು ಇಲ್ಲಿ ಇರಬಾರ್ದು, ಅದೆಲ್ಲೋ ಎಲ್ಲೋ ಇರುವವನಿಗೆ ಹೋಗ್ಬೇಕು ಆ ಪೇಮೆಂಟ್. ಆದ್ರೆ ಇವರು ಪ್ರತಿಯೊಬ್ರು ಪೇಮೆಂಟ್ ಮಾಡುವುದು ಒಬ್ಬೊಬ್ಬರಿಗೆ ಪೇಮೆಂಟ್ ಹೋಗ್ತದೆ. ಈಗ ನಾನೇ ಇವಾಗ RPC ಸೇರಿದ್ರೆ ನಾನು ಪ್ರತಿ ತಿಂಗಳು ನಂಗೆ ವಿಡ್ರಾ ಮಾಡಿದಾಗ ನಂಗೆ ಬರುವಂತದ್ದು ಬೇರೆ ಬೇರೆ ನಂಬರ್ನವ್ರು ಬೇರೆ ಬೇರೆ ಯಾರು ಅಮೌಂಟ್ ಹಾಕಿದ ಹಣ ನನ್ನ ಅಕೌಂಟ್ಗೆ ಬರ್ತದೆ. ಒಬ್ಬರೇ ಪೇಮೆಂಟ್. ಯಾವುದೇ ಕಂಪನಿ, ಜೆನ್ಯೂನ್ ಕಂಪನಿ ಆಗಿದ್ರೆ ಆ ಪೇಮೆಂಟ್ ಗೆ ಒಂದು ಬ್ಯಾಂಕ್ ಪ್ರೊಸೆಸಿಂಗ್ ಇದೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇರುತ್ತೆ.
ಹೌದು.
ಅದು ಯಾವ್ದಾದ್ರು ಒಂದು ಇವಾಗ ಪೇಟಿಎಂ ಅಲ್ಲೂ ಇದೆ, ದೊಡ್ಡ ದೊಡ್ಡ ಕಂಪನಿಗಳಿದೆ, ಆ ಪೇಟಿಎಂ ಅದನ್ನೆಲ್ಲ ಯೂಸ್ ಮಾಡ್ತಾರೆ. ಆದ್ರೆ ಆ ಕಂಪನಿಯ ಐಡಿಯಲ್ಲೇ ಹೋಗುತ್ತೆ ಪೇಮೆಂಟ್. ಆದ್ರೆ ಇವರು ಬೇರೆ ಬೇರೆ ಪೇಮೆಂಟ್ ಅನ್ನು ಬೇರೆ ಬೇರೆ ಇಶ್ಯೂಗೋಸ್ಕರ ಯಾರ ಇವರ ಇದನ್ನು ಸಿಕ್ಕಿಕೊಳ್ಳಾಕಿ ಸಿಕ್ಕಿಕೊಳ್ಳಬಾರ್ದು ಅಂತ ಹೇಳಿ ಇವರು ಯಾರ್ಯಾರೋ ಪಾಪದವರನ್ನು ಈಗ ಎರಡು ಸಾವಿರದ ನೂರು, ಮೂರು ಸಾವಿರ, ಆರು ಸಾವಿರ ಹಾಕಿದವರನ್ನು ಸಿಕ್ಕಿ ಹಾಕಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ನಿಜವಾಗಿ ಅದರಲ್ಲಿ ಗೊತ್ತೇ ಇಲ್ಲ, ಅವ್ರು ಜಸ್ಟ್ ಒಬ್ಬ ಸೇರಿರ್ತಾರೆ, ಅದು ಏನಂತ ಎಂತ ವಿಷಯ ಗೊತ್ತಿರೋದಿಲ್ಲ. ಇವಾಗ ನಾವು ಕಂಪ್ಲೇಂಟ್ ಮಾಡಿದ್ರು ಆ ಪೇಮೆಂಟ್ ಹಿಸ್ಟ್ರಿ ತಗೊಂಡು ಅವ್ನು ಯಾವನೋ ಪಾಪದವನು ಹೋಗ್ತಾನೆ ಹೊರತು ಇವರು ಹೋಗುದಿಲ್ಲ, ಈ ಲೀಡರ್ಸ್ ಗಳು ಹೋಗುದಿಲ್ಲ. ಅದಕ್ಕೋಸ್ಕರ ನಾವು ಆ ಕಂಪ್ಲೇಂಟ್ ಅನ್ನು ಡೈರೆಕ್ಟ್ ಆಗಿ ಎಲ್ಲರೂ ಸೇರಿಕೊಂಡು ಈ ಲೀಡರ್ಸ್ ಗಳಿದ್ದಾರೆ. ಇದೇ ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿಯಲ್ಲಿ ಎಲ್ಲ ಒಂದು ಕಡೆ ಬಂಟ್ವಾಳದಲ್ಲಿ ಫಂಕ್ಷನ್ ಆಯ್ತು.
ಹೌದೌದು,
ಅದರಲ್ಲಿ ಏಳು ಆರು ಜನ ಹುಡುಗಿರಿದ್ದಾರೆ, ಮೈನ್ ಮನೆ ಹುಡುಗಿರು. ಯಾಕಂದ್ರೆ ಅವ್ರು ಬಳಸ್ಕೊಂಡಿರೋದೇ ಆ ಹುಡುಗಿರನ್ನು. ಅವರಿಗೂ ಗೊತ್ತಿದೆ ಇದು ಮೋಸ, ಇದು ಈ ತರ ಈ ತರ, ಅವರಿಗೆ ಆಲ್ರೆಡಿ ಗೊತ್ತಿದೆ, ಆಗಸ್ಟ್ ಅಕ್ಟೋಬರ್ ಅಲ್ಲಿ ಏನೋ ಗೊತ್ತಿದೆ ಅವರಿಗೆ. ಆದ್ರೂ ಕೂಡ ಅವರು ಅದನ್ನು ಹೈಡ್ ಮಾಡಿ ಮತ್ತು ಬೇರೆಯವರನ್ನು ಬಲೆಗೆ ಬೀಳಿಸಿದ್ದಾರೆ. ನಿಜವಾಗಿ ನಾವು ಅವರ ಮೇಲೆ ಆಕ್ಷನ್ ತಗೊಳ್ಬೇಕು. ಮತ್ತೊಂದು ಹತ್ತು ಹನ್ನೆರಡು ಹುಡುಗರು ಇದ್ದಾರೆ ಹುಡುಗರು ಇದ್ದಾರೆ ಆ ಸಿಟಿ ಏಜೆಂಟ್ ಏಜೆಂಟ್ ಆ ತರ ಎಲ್ಲ ಹೇಳಿ. ಅವ್ರದ್ದು ಹೆಸರೆಲ್ಲ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ಕರೆಕ್ಟ್ ನಾವು ಇನ್ನೂ ಸ್ಟಡಿ ಮಾಡ್ತಾ ಇದ್ದೇವೆ. ಬಟ್ ನಮ್ಗೆ ಗ್ರೂಪ್ ಅಲ್ಲಿ ಅಡ್ಮಿನ್ ಆಗಿದ್ರು, ಅವ್ರದೆಲ್ಲ ನಾವು ಆಲ್ರೆಡಿ ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇವೆ, ಮೆಸೇಜ್, ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್, ಹೆಸರು ಎಲ್ಲ. ಇನ್ನು ಕೆಲವೇ ದಿನದಲ್ಲಿ ಅವರಿಗೆ ಒಂದು ನಾವು ಜನರು ಯಾರಾದ್ರೂ ಕರೆಕ್ಟ್ ಆಗಿ ಎಲ್ಲರೂ ಇದ್ರ ಮುಂದೆ ಹೋರಾಡ್ತೇವೆ ಅಂತ ಹೇಳಿ ಬಂದ್ರೆ ಎಲ್ಲರೂ ಸೇರಿ ಅವರ ಮೇಲೆ ಆಕ್ಷನ್ ತಗೊಂಡು ಅವ್ರಿಗೆ ಎಲ್ಲಿಂದ ಸಿಕ್ತಿದ್ದು ಡೀಟೇಲ್ಸ್, ಅವರಿಗೆ ಹೇಗೆ ಬಂತು, ಹ್ಮ್ ಅವರನ್ನು ಹಿಡ್ಕೊಂಡ್ರೆ ಅವರ ಮೇಲಿನವರನ್ನು ಹುಡುಕ್ಲಿಕ್ಕೆ ಸುಲಭ ಆಗ್ತದೆ.
ಹೌದು ಹೌದು, ಕರೆಕ್ಟ್, ಹೌದು.
ಯಾಕಂತ ಹೇಳಿದ್ರೆ ಇವರಿಗೆ ಈಗ ನಾವು ಕೇಳುದು ಎರಡು ಒಂದು ಲಕ್ಷ ಎಂಬತ್ ಅರವತ್ತು ಸಾವಿರ ಐಫೋನ್ ಗಿಫ್ಟ್ ಆಗಿ ಕೊಡ್ತಾರೆ ಅಂತ ಹೇಳಿ ಸಿಗ್ಬೇಕಂತಿದ್ರೆ ಅಲ್ಲಿ ತಿಳ್ಕೋಬೇಕು. ಅದು ಪ್ರತಿ ಅದು ಲೀಡರ್ಗಳಿಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ, ಬೇರೆ ಯಾರಿಗೂ ಇಲ್ಲ. ಈಗ ಅಮೌಂಟ್ ಹಾಕಿದವನಿಗಿಲ್ಲ, ಏನಿಲ್ಲ.
ಹೌದು ಹೌದು.
ಹಾಗಾದ್ರೆ ಇವರ ಕೈವಾಡ ಇಲ್ಲದ ಅವ್ರಿಗೆ ಹೇಗೆ ಕೊಡ್ತಾರೆ?
ಕರೆಕ್ಟ್, ಹೌದು.
ಇವರು ಇನ್ಫಾರ್ಮೇಶನ್ ಶೇರ್ ಮಾಡದೇ ಇದ್ರೆ ಇವ್ರು ಹೇಗೆ ಕೊಡ್ತಾರೆ? ಇವರೇ ಪೇ ಮಾಡ್ಲಿ ಅಲ್ಲ, ಇವರ ಮೇಲೆ ಆಕ್ಷನ್ ತಗೊಂಡು ಇವರನ್ನೇ ಪೇ ಮಾಡ್ಲಿ ಅಲ್ಲ. ಇವರೆಲ್ಲ ಸ್ಟಾರ್ಟ್ ಮಾಡಿದ್ರು, ಇವರು ಸ್ಟಾರ್ಟ್ ಮಾಡ್ಲಿಲ್ಲ ಅಂದ್ರೆ ಬೇರೆ ಯಾರಿಗೆ ಹೋಗ್ತಿದ್ರು, ಯಾರು ಮಾಡ್ತಿದ್ರು?
ಹೌದು.
ಈಗ ನಾನೇ ಆಗ್ಲಿ, ಈಗ ನಾನು ಸ್ಟಾರ್ಟ್ ಮಾಡದಿದ್ರೆ ಬೇರೆಯವರು ಹೇಗೆ ಜಾಯಿನ್ ಆಗ್ತಾರೆ?
ಹೌದು ಹೌದು, ಕರೆಕ್ಟ್, ಹೌದು.
ಇವರಲ್ಲ ದಾರಿ ತಪ್ಪಿಸಿರುವುದು ಇವರಲ್ಲ.
ಹೌದು.
ಅದಕ್ಕೋಸ್ಕರ ಎಲ್ಲರೂ ಸೇರಿ ಒಂದು ಜನರು ಮೋಸ ಹೋದವರು ಇರ್ಲಿ, ಮೋಸ ಹೋಗದೆ ಇರುವವರು ಇರ್ಲಿ, ಏನೋ ಅಮೌಂಟ್ ಬಂದಿರ್ಬೋದು, ಕೆಲವರಿಗೆ ಸ್ವಲ್ಪ ಹಣ ಬಂದಿರ್ಬೋದು ಮುಂಚೆ, ಇಲ್ಲ ಅಂತ ಹೇಳುದಿಲ್ಲ. ಆ ಆದ್ರೆ ಈ ತರ ಮಾಡಿ ಕೊನೆಯ ಲಾಸ್ಟಿನ ಎರಡು ಮಂತ್ ಅಲ್ಲಿ ನವೆಂಬರ್ ಲಾಸ್ಟ್ ಡಿಸೆಂಬರ್ ಅಲ್ಲಿ ಹಣ ಹಾಕಿದವರು ಲಕ್ಷ ಲಕ್ಷ ಹಾಕಿದ್ದಾರೆ, ಸಾಲ ಮಾಡಿಕೊಂಡು ಎಷ್ಟೋ ಲಕ್ಷ ಹಾಕಿದ್ದಾರೆ.
ಮತ್ತೆ ಬಂದಿರೋ ಹಣ ಏನಿದೆ ಅದೆಲ್ಲ ಅದಕ್ಕೆ ಸುರಿದು ಬಿಟ್ಟಿದ್ದಾರೆ.
ಹ್ಞೂ
ಹಾ ಹೌದು, ಅದು ಕೆಲವರು ಸುದ್ದಿದ್ದಾರೆ, ಕೆಲವರು ಇಟ್ಕೊಂಡಿದ್ದಾರೆ, ಬುದ್ಧಿವಂತರು ಕೆಲವರು ಇಟ್ಕೊಂಡಿದ್ದಾರೆ, ಕೆಲವರು ಸ್ವಲ್ಪ ಈ ನಂಬಿಕೊಂಡು ಹಾಕಿದವರು ಹೋದ್ರು ಅಷ್ಟೇ.
ಹ್ಞೂ ಕರೆಕ್ಟ್, ಹೌದು ಹೌದು.
ಆ ಈ ರೀಸನಿಗೋಸ್ಕರ ಬಂದವರು ಕೂಡ ಬರದೇ ಇರುವವರು ಕೂಡ ಒಟ್ಟಾಗಿ ಸೇರಿ ಇವರ ಮೇಲೆ ಆಕ್ಷನ್ ತಗೊಳ್ಬೇಕು.
How
ಯಾರು ಇವಾಗ ಲೀಡರ್ಸ್ ಯಾರಿದ್ದಾರೆ ಅವರನ್ನು ಆಕ್ಷನ್ ತಗೊಳ್ಬೇಕು.
ಹೌದು
ಇವಾಗ ಮತ್ತೆ ಯಾರು ಈಗ ಸಪೋರ್ಟ್ ಮಾಡ್ತಾ ಬಂದಿದ್ರು ನೋಡಿ, ಅವರ ಮೇಲೆ ಪರ್ಟಿಕ್ಯುಲರ್ ಆಕ್ಷನ್ ತಗೊಳ್ಳಬೇಕು. ಯಾಕಂತ ಹೇಳಿದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಈಗ ನನ್ನ ಮನೆ ನಾನೇ ಹೇಳಿದೆ, ನನ್ನ ಸ್ವಂತ ಅಣ್ಣನೇ ಆಗಲಿ ನನ್ನ ಸ್ವಂತ ಅಕ್ಕನೇ ಆಗಲಿ ಅದಕ್ಕೆ ಅವಕಾಶ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರೇ ಆಕ್ಷನ್ ತಗೊಳ್ಳೋದು ಅದು ತಪ್ಪುದಾಗಿ. ಈಗ ನನ್ನ ನಾನೇ ಆಗಲಿ, ಈಗ ನನಗೆ ಒಬ್ರಿಗೆ ಸಜೆಷನ್ ಮಾಡೋದಿದ್ರೆ ಅದು ಲೀಗಲ ಇಲ್ಲಿಗಲ ನೋಡಿ ಸಜೆಷನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಬ್ನಿಗೆ ಆದ್ರೂ ಓಕೆ, ಅದು ಒಬ್ಬನಿಂದ ಸಾವಿರ ಜನಕ್ಕೆ ಹೋಗ್ತದಲ್ಲ ಆ ಸಜೆಷನ್.
ಹೌದು ಹೌದು ಹೌದು, ಕರೆಕ್ಟ್ ಸರ್, ಹೌದು.
ಅದಕ್ಕೋಸ್ಕರ ಇವರ ಮೇಲೆ ಆಕ್ಷನ್ ತಗೊಳ್ಬೇಕು. ನಾವು ಹೇಳಿದಲ್ಲ ಇಬ್ರು ಕರೆಕ್ಟ್ ಆಗಿ ನಾನು ಹೇಳ್ತಾ ಇದ್ದೀನಲ್ಲ, ಅವರ ಮೇಲೆ ಮೊದಲು ನೀವು ಆಕ್ಷನ್ ತಗೊಳ್ಳಿ. ಯಾಕಂದ್ರೆ ಅವಾಗ ಅವ್ರು ಬಾಯಿ ಬಿಡ್ತಾರೆ, ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್ ಅವರು ಬಾಯಿ ಬಿಡ್ತಾರೆ.
ಹೌದು ಹೌದು
ನಾವು ಸುಮ್ಮನೆ R P C company R P C ಅಂತ R P C company ಅಂತ ಇಲ್ಲವೇ ಇಲ್ಲದಿದ್ರು ಬಾ ನೋಡಿ, ಅದು R P C company ಅಂತಿರೋದು ಅದು ಬೇರೆ ವಿಷಯ.
ಹೌದು ಹೌದು ಹೌದು
ಇಲ್ಲಿ ಇವ್ರದ್ದು R P C ಅನ್ನೋದು ರಿಜಿಸ್ಟರ್ ಆಗಿರೋ ಕಂಪನಿಯೇ ಇಲ್ಲ.
ಹೌದು ಹೌದು
ಬರೀ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಆ್ಯಪ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಆ್ಯಪ್ ಕೂಡ ಇಲ್ಲಿಗಲ್. ನಿಮ್ಗೆ ನೋಡಿ ಪ್ಲೇ ಸ್ಟೋರ್ ಅಲ್ಲಿ ಸಿಗುದಿಲ್ಲ, ಆ್ಯಪ್ ಸ್ಟೋರ್ ಅಲ್ಲಿ ಸಿಗುದಿಲ್ಲ.
ಹೌದು
ಇವರು ಯಾವ ತರ ಡೌನ್ಲೋಡ್ ಮಾಡುವ, ಆ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಬೇಕು, ಗೂಗಲ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಬೇಕು. ಐಫೋನ್ ಅಲ್ಲಿ ಕೂಡ ಗೂಗಲ್ ಅಲ್ಲಿ ಡೌನ್ಲೋಡ್ ಮಾಡಬೇಕು,
ಹೌದು.
ಆಂಡ್ರಾಯ್ಡ್ ಫೋನ್ ಅಲ್ಲಿ ಕೂಡ ಗೂಗಲ್ ಅಲ್ಲಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಬೇಕು. ಅದು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಬೇಕು ಇವರು.
ಹ್ಞೂ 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 ಕರೆಕ್ಟ್, ಹೌದು ಹೌದು.
ಡೈರೆಕ್ಟ್ ಆಗಿ ಲೀಗಲ್ ಆಗಿ ಇಲ್ಲ.
ಹೌದು.
ಇವಾಗ ಆಧಾರ್ ಇವರು ಲೋನ್ ಫೆಸಿಲಿಟಿ ಅಂತ ಹೇಳಿದ್ರು. ಲೋನ್ ನಾವು ಒಂದ್ಸಲ ಕೇಳಿದೆ, ನಮಗೆ ಲೋನ್ ಬೇಕು, ನಂಗೆ ಹೇಗೆ ಪ್ರೊಸೀಜರ್ ಅಂತ ಕೇಳಿದೆ.
ಹಾಂ ಹ್ಞೂ
ಅದಕ್ಕೆ ಡೀಟೇಲ್ಸ್ ಕಳಿಸಿದ್ರು ಅವರು. ಈ ತರ ಈ ತರ ಇಷ್ಟಿಷ್ಟು ಇಂಟ್ರೆಸ್ಟ್ ಬರುತ್ತೆ, ಇಂಟ್ರೆಸ್ಟ್ ಇದೆ, ಇಪ್ಪತ್ತಾರು ಪರ್ಸೆಂಟ್ ಇಂಟ್ರೆಸ್ಟ್ ಇದೆ, ಅದು ಆಧಾರ್ ಇದರಲ್ಲಿ ನಾವು ವೆರಿಫಿಕೇಶನ್ ಮಾಡ್ತೇವೆ ಹಾಗೆ ಹೀಗೆ ಅಂತ ಅವ್ರು ಡೀಟೇಲ್ಸ್ ಕಳಿಸಿದ್ರು. ನಮ್ಮ ಹತ್ರ ಇದೆ ಅದು ಕಾಪಿ, ಅವರು ಫಾರ್ವರ್ಡ್ ಮಾಡಿರುವಂತದ್ದು ಅದು ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವ್ರ ಅದು ಇವಾಗ ಇವಾಗ ಆಧಾರ್ ಅಪ್ಡೇಟ್ ಮಾಡಿ ತಗೊಳ್ತಾ ಇದಾರಲ್ಲ, ಅದಕ್ಕೆ ಲೋನ್ ಇವರ ಇನ್ನು ಅಕೌಂಟ್ ಅಲ್ಲಿ ಎಷ್ಟೆಷ್ಟೋ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಇವಾಗ ಯು ಪಿ I ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಖಾಲಿ ಯು ಪಿ I I ಡಿಗೆ ಐದು ಲಕ್ಷ ಲೋನ್ ಮಾಡ್ಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ
ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲದೆ ಬರೀ ಒಂದು ಒ ಟಿ ಪಿ ಇಟ್ಕೊಂಡು ಐದು ಲಕ್ಷ ಲೋನ್ ಮಾಡ್ಲಿಕ್ಕೆ ಆಗ್ತದೆ
ಹೌದು ಹೌದು
ಯು ಪಿ I I ಡಿಯಲ್ಲಿ. ಹ್ಮ್ ಇವಾಗ ಇವರು ಆಧಾರ್ ತಕೊಂಡು ಎಲ್ಲರೂ ಅದನ್ನೇ ಲೋನ್ ಮಾಡೋದಿಲ್ವಾ?
ಹೌದು ಹ
ಇವಾಗ ಯಾರಿಗೂ ಜನರಿಗೆ ಗೊತ್ತಿದೆಯಾ ಇಲ್ವಾ ಗೊತ್ತಿಲ್ಲ, ಅದು ಲೋನ್ ಫೆಸಿಲಿಟಿ ಇದೆ ಐದು ಲಕ್ಷವರೆಗೆ ಯು ಪಿ I I ಡಿಯಲ್ಲಿ ಫೋನ್ ಪೇ ಅಲ್ಲಿ ಅದೆಲ್ಲ ಅಂತ. ಹಾ ಇವರು ಅದನ್ನೇ ಅಡ್ವಾಂಟೇಜ್ ತಗೊಂಡು ಇವರು ಅಡ್ಡಿ ಇವಾಗ ಆಲ್ರೆಡಿ ಹಾಕಿದ್ದಾರೆ, ಎಷ್ಟೋ ಜನ ಆಧಾರ್ ಲಿಂಕ್ ಅಂತ ಹಾಕಿದ್ದಾರೆ ಹಾ ಹಾ ಈಗ ಈಗ ಹಾ ಇವಾಗ ಇನ್ನು ಕೆಲವೇ ದಿನಗಳಲ್ಲಿ ಅವರ ಅಕೌಂಟ್ ಅಲ್ಲಿ ಎಷ್ಟೆಷ್ಟೋ ಲಕ್ಷ ಲಕ್ಷ ಲೋನ್ ಇರ್ತದೆ.
ಮಾಡಿದ್ದಾರೆ. ಹೌದು, ಅನೇಕರು ನಮ್ಗೆ ಕಾಲ್ ಮಾಡಿದವರೆಲ್ಲ ಹೇಳಿದ್ದಾರೆ, ಹಾಕಿದ್ದಾರೆ.
ಇನ್ನೇನು ಇವ್ರು ಸಾಯುವವರೆಗೆ ಕಟ್ಕೊಂಡು ಹೋಗ್ಬೇಕಲ್ಲ.
ಹೌದು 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 ಹೌದು.
ಹಾ ಇವ್ರು ಇವಾಗ ಎದ್ದು ಎಚ್ಚೆತ್ತುಕೊಂಡು ಇವಾಗ ಕಂಪ್ಲೇಂಟ್ ಮಾಡ್ಲಿಲ್ಲ ಅಂತಿದ್ರೆ ಈ ಲೀಡರ್ಸ್ ಗಳ ಮೇಲೆ, ನಾಳೆ ಇವರು ಇದಕ್ಕಿಂತ ಇವಾಗ ಸುಮ್ಮನೆ ಇದ್ರೂನು ನಾಳೆ ಇದಕ್ಕಿಂತ ಹತ್ತು ಪಟ್ಟು ಇವರು ಕಷ್ಟ ಪಡ್ತಾರೆ.
ಹ್ಞೂ ಖಂಡಿತ. ಹೌದು ಹೌದು
ನಾವು ಕೇಳುದು ಕಂಪನಿ ರಿಜಿಸ್ಟರ್ ಆಗ್ಬೇಕಾದ್ರೆ ಯಾವುದೇ ಡಾಕ್ಯುಮೆಂಟ್ಸ್ ಬೇಡ ಇವರಿಗೆ, ಯಾವುದೇ ವೆರಿಫಿಕೇಶನ್ ಬೇಡ. ಇವರ ಅಮೌಂಟ್ ಹಾಕ್ಬೇಕಾದ್ರೆ, ಇವರು ಇದು ಮಾಡ್ಬೇಕಾದ್ರೆ ಹಣ ಲಾಸ್ಟ್ಗೆ ಅದು ಅದು ಇತ್ತೀಚೆಗೆ ಎರಡು ತಿಂಗಳಿಂದ ದೊಡ್ಡ ದೊಡ್ಡ ಅಮೌಂಟ್ ಹಾಕಿದಾಗ ಅವ್ರಿಗೆ ಯಾಕೆ ಬೇಕು ವೆರಿಫಿಕೇಶನ್ ಬೇಕು, ಅದು ಬೇಕು ಇದು ಬೇಕು ಅಂತ ಕೇಳ್ತಿದ್ದಾರೆ.
how ಹೌದು ಹೌದು. ಈ ಮೋಸನೇ ಅಲ್ವಾ, ಜನರುಗಳು ಅರ್ಥ ಮಾಡ್ಕೋಬೇಕಷ್ಟೇ.
ಅದರಲ್ಲೇ ನಾವು ನಾವು ಥಿಂಕ್ ಮಾಡ್ಕೋಬೇಕಲ್ಲ. ಈಗ ಆಲ್ರೆಡಿ ನೋಡಿ, ಮೊನ್ನೆನೇ ಆಲ್ರೆಡಿ ಗ್ರೂಪ್ ಅಲ್ಲಿ ಮೆಸೇಜ್ ಮಾಡಿದ್ದಾರೆ.
ಹೌದು ಹೌದು.
ಗ್ರೂಪ್ ಅಲ್ಲಿ ಮೆಸೇಜ್ ಮಾಡಿದಾಗ, ಅವರ ಗ್ರೂಪ್ ಅಲ್ಲಿ ಮೆಸೇಜ್ ಮಾಡಿದಾಗ ಕೆಲವರು ಉಲ್ಟಾ ಮಾತಾಡ್ತಾರೆ, ನಮ್ಗೆ ಹಣ ಬಂದಿದೆ ನೀವ್ ಯಾಕೆ ಹೀಗೆ ಮಾತಾಡ್ತೀರಾ.
ಹ್ಞೂ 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 ಹ್ಞೂ
ರಿಮೂವ್ ಮಾಡಿದ್ರು, ಕೆಲವು ಜನರನ್ನು ರಿಮೂವ್ ಮಾಡಿದ್ರು. ಈಗ ಕಂಪನಿ ಹೇಳಿದಾಗ ಹಾಕ್ಬೇಡಿ, ನೀವು ಮೋಸ ಹೋಗ್ತಿದ್ದೀರಾ ಅಂತ ಹೇಳಿದಾಗ ಆ ಗ್ರೂಪ್ ಇಂದ ಪಟ್ಟ ರಿಮೂವ್ ಮಾಡಿದ್ರು.
ರಿಮೂವ್ ಮಾಡ್ತಾ ಇದ್ದಾರೆ.
ಯಾರು?
ಹೌದು.
ನಮ್ಮ ಬೇರೆ ಯಾರು ಅಲ್ಲ, ಇವರೇ ಪ್ರತಿಜ್ಞಾ, ಅಕ್ಷತಾಚಾರ್ಯ, ಸುಧಾ, ಆಮೇಲೆ ನಿಶ್ಮಿತಾ ಪೂಜಾರಿ, ಈ ತರ ತುಂಬಾ ಜನ ಇದ್ದಾರೆ.
ಹ್ಞೂ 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 ಹ್ಞೂ
ನಾವು ನೋಡ್ತಾ ಇದ್ದೀವಿ ಗ್ರೂಪ್ ಅಲ್ಲಿ ಅವರ ಅಹಂಕಾರ, ಅವರ ಹುಚ್ಚಾಟ, ಅವ್ರು ಮಾಡುವ ಒಂದು ದುರಂಕಾರ ಯಾವ ತರ ಅಂತ ಹೇಳಿದ್ರೆ, ಯಾರಾದ್ರೂ ಒಂದು ಈ ತರ ಈ ತರ ಇದು ಮಾಹಿತಿ ಏನಾದ್ರು ಕೊಟ್ಟು ಈ ತರ ಈ ತರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, ನಿಮ್ಗೇನು ಅಷ್ಟ ಇದು ತಡ್ಕೊಳ್ಳಿ, ಹಾ ಬರ್ತದೆ ಒಂಥರ ಅವ್ರಿಗೆ ಒಂದು ಇದು ಇದ್ದಾಗೆ ಮಾತಾಡ್ತಾ ಇದ್ದಾರೆ.
ಹ್ಞೂ ಹೌದು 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 ಹೌದು.
ಹ್ಮ್ ಇವಾಗ ಎಲ್ಲರೂ ಇದು ಇವಾಗ ಆ ಗ್ರೂಪ್ನಲ್ಲಿ ಯಾರು ಇಲ್ಲ, ಎಲ್ಲರೂ ಲೆಫ್ಟ್ ಆದ್ರು. ಈಗ ಮೊನ್ನೆ ಕಂಪ್ಲೇಂಟ್ ಮಾಡ್ತೇವೆ ಆ ತರ ಈ ತರ ಹೇಳಿದಾಗ ಎಲ್ಲರೂ ಲೆಫ್ಟ್ ಆದ್ರು.
ಹಾಂ
ಇವಾಗ ಕೆನಡಿ ಅಂತ ಇದೆ, ಆದ್ರೆ ತುಳುವಿನಲ್ಲಿ ಮೆಸೇಜ್ ಮಾಡಿದ್ರೆ ಅವ್ರಿಗೆ ಅರ್ಥ ಆಗ್ತದೆ. ನಾವು ಕೇಳಿದ ಅದು ವಿಚಿತ್ರ, ತುಳುವಿನಲ್ಲಿ ಮೆಸೇಜ್ ಮಾಡಿದಾಗ ಅರ್ಥ ಆಗ್ತದೆ.
ಹಾಂ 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 ಕೆ ಅರ್ಥ ಆಗುತ್ತೆ ಅಂತ.
ಕನ್ನಡ ಆದ್ರೆ ಹೇಳ್ಬೋದು, ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಬೋದು. ಆದ್ರೆ ತುಳುವಿನಲ್ಲಿ ಮೆಸೇಜ್ ಮಾಡಿದಾಗ ಅವರ ಅರ್ಥ ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಲ್ಲಿ ನಾವು ಅದು ಕೂಡ ನೋಡಿದ್ದೇವೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿ ಮೆಸೇಜ್ ಮಾಡಿದ್ದೇವೆ.
ಹ್ಞೂ ಹ್ಞೂ ಹಾಂ ಹಾಂ
ಅದೀಗ ನಮ್ಮ ಲೋಕಲ್ನವರಿಗೆ ಬಿಟ್ಟರೆ ಬೇರೆಯವರಿಗೆ ಯಾರಿಗೂ ಅರ್ಥ ಆಗ್ಲಿಕ್ಕಿಲ್ಲ.
ಹಾಂ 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 ಹೌದು ಹೌದು.
ಹ್ಮ್ ಹಾ ಅದೇ ತರ ಮಾಡ್ತಾ ಇದ್ದಾರೆ.
ಓಕೆ.
ಅದಕ್ಕೋಸ್ಕರ ನಾವು ಜನರು ಎಲ್ಲರೂ ಒಂದು ಒಗ್ಗೂಡಿ ಒಂದು ಆ ಲೀಡರ್ಸ್ ಹೇಳಿದಲ್ಲ,
ಹಾಂ ಹೌದೌದು, ಖಂಡಿತ. ಹೌದು ಹೌದು. ಹಾಂ ಹೌದು ಹೌದು ಹೌದು
ಹ್ಮ್ ಅವರ ಮೇಲೆ ಒಂದು ಆಕ್ಷನ್ ತಗೊಂಡ್ರೆ ಒಳ್ಳೇದಿತ್ತು.
ಹೌದು ಹೌದು, ಖಂಡಿತ. ಅದು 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 ಜನಗಳು, ಹೌದು, ಯಾರೆಲ್ಲ ಜನಗಳಿದ್ದಾರೆ ನೋಡಿ, ಅವರು ಯಾರು ಮೋಸ ಹೋಗಿದ್ದಾರೆ ಅವರೇ ಖಂಡಿತವಾಗ್ಲೂ ಅದರ ಇನಿಷಿಯೇಟಿವ್ ತಗೋಬೇಕು.
ಅವಾಗ ಅವ್ರ ಅವರ ಅವರ ಮೇಲೆ ಆಕ್ಷನ್ ತಗೊಂಡ್ರೆ ಹ್ಮ್
ಅವರೇ ಹೋಗಿ ಕಂಪ್ಲೇಂಟನ್ನು ಕೊಡಬೇಕು, ಈ ರೀತಿ ಈ ರೀತಿ ಇದ್ದಾರೆ, ಇವರೇ ನಮ್ಮನ್ನು ಇನ್ಸಿಸ್ಟ್ ಮಾಡಿದ್ದು ಅನ್ನುವಂಥದ್ದು ಅವರು ಹೇಳಬೇಕು.
ಹ್ಮ್
ಹಾಂ, ಓಕೆ ಓಕೆ, ಸರಿ ಸರ್, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ.
ಹ್ಮ್ ನೋಡಿ ನಾ ನನಗೆ ಓಕೆ ನನಗೆ.
ಓಕೆ ಓಕೆ, ಧನ್ಯವಾದಗಳು, ಧನ್ಯವಾದ. ಓಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.